ಇಲ್ಲೋಡ್ರಮ್ಮ, ನೀವು ಮಾಡಿರೋ ಇದಕ್ಕೆ ನಿಮಗೆ ಸರಿಯಾದ ಶಿಕ್ಷೆ ಕೊಡ್ತಾ ಇದ್ದೀನಿ. ಈ ಊರಿಂದ ಆಚೆ ಹಾಕ್ತಾ ಇದ್ದೀನಿ. ನೀವಿಬ್ರು ಈ ಊರಾಗೆ ಇರ್ಕೂಡ್ದು. ಈ ದೇವ್ರ ಗುಡಿ ಮುಂದೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ನೀವು ಮಾಡಿರೋ ಅಲ್ಕ ಕೆಲಸಕ್ಕೆ, ನೀವು ಮಾಡಿರೋ ಅಂಥ ಕಂತ್ರಿ ಕೆಲಸಕ್ಕೆ, ನಿಮಗೆ ಇಂಥವ್ರನ್ನ ನೋಡಿ ಊರಲ್ಲಿ ಇನ್ನೂ ಯಾರಾದ್ರೂ ಕಲಿತಾರೆ. ಚಿಕ್ಕವರು ದೊಡ್ಡವರು ಯಾರಾದರೂ ನಿಮ್ಮಂಥವ್ರು ನೋಡಿ ಕಲಿಬೇಕಾಗುತ್ತೆ. ಅದಕ್ಕೇನೆ ಇಲ್ಲಿಂದ ಹೊರ್ಟೋಗ್ಬಿಡ್ರಿ. ನಿಮಗೆ ಈ ಊರಾಗೆ ಜಾಗ ಇಲ್ಲ.
ಅಯ್ಯೋ ಅಯ್ಯೋ ಗೌಡ್ರೆ, ಈ ರೀತಿ ಮಾಡಬೇಡ್ರಿ ಗೌಡ್ರೆ. ನನಗೆ ಬೇರೆ ಊರಿಗೆ ಹೋಗಿ ಇರೋಕ್ಕಾಗಲ್ಲ, ನನಗೆ ಇಷ್ಟ ಇಲ್ಲ ಗೌಡ್ರೆ. ಬೇರೆ ಊರಲ್ಲಿ ನನಗೆ ಅಡ್ಜಸ್ಟ್ ಆಗಲ್ಲ, ಇರೋಕ್ಕಾಗಲ್ಲ ಗೌಡ್ರೆ. ಅಯ್ಯೋ, ಈ ಊರು ಬಿಟ್ಟಂತೂ ಹೋಗೋಕ್ಕಾಗಲ್ಲ ಗೌಡ್ರೆ. ಈ ಊರು ಬಿಟ್ಟು ನಮ್ಮ ಕೈಲಿ ಹೋಗೋಕ್ಕಾಗಲ್ಲ.
ಹ್ಞೂ ಗೌಡ್ರೆ, ಇದೊಂದು ಸತಿ ಏನೋ ಕ್ಷಮಿಸ್ಬಿಡ್ರಿ. ಇನ್ನೊಂದು ಸತಿ ಈ ರೀತಿ ತಪ್ಪಾಗ್ದಿಲ್ದಂಗೆ ನಾನು ನೋಡ್ಕೆಂಬ್ತೀನಿ.
ಮುಚ್ಚಾಲೆ ಬಾಯಿ. ಆವಾಗಲೇ ಬುದ್ಧಿ ಹೇಳ್ತಿದ್ದೆ ನೀನಂತ ಗಂಡ ಆಗಿದ್ರೆ. ಅಲ್ಲ, ಆವಾಗಲೇ ಇವ್ರಿಬ್ರು ಅಂತ ಕೆಲಸ ಮಾಡಕ್ ಹೋಗಿದ್ರಲ್ಲ, ಆವಾಗಲೇ ಬುದ್ಧಿ ಹೇಳ್ತಿದ್ದೆ ನೀನು. ನೀನು ನಿಜವಾದನಾಗಿದ್ರೆ ನೀನು ಹಿಂಗೆ ಈಗ ನಾಟಕ ಆಡ್ಬಿಡ ನಮ್ಮ ಮುಂದೆ. ಆವಾಗಲೇ ಏಯ್ ಯಾಕೆ ಮಾಡ್ದೆ ಇಂಥದ್ದು ಅಂತ ನನ್ನ ಹೆಂಡ್ತಿ ನನ್ನಂತನಾಗಿದ್ರೆ ಪಟ್ಟೆ ಸಿರ್ಕೊಯ್ದು ಬುದ್ಧಿ ಹೇಳ್ತಿದ್ದೆ. ಏಯ್, ನೀನ್ ಮಾಡಕ್ ಬುದ್ಕಿಲ್ ನಿನ್ಗಿಂತ ಮಾಡಕ್ ನಿಂತ್ಕೊಂಡಿದ್ಯಾ ಅಂತ ಹೇಳಿ ಪಟ್ಟೆ ಸಿರ್ಕೊಯ್ದು ಮೂಲೆ ಕೊಂಡಿಸ್ತಿದ್ದಿ. ನೀನಾಗತಿ ಬಿಟ್ಟಿದ್ಯಾ ಕಣಲೇ. ನಿನ್ನ ಯಾರನ್ನ ಗಂಡ್ಸಂತಾರೇನು? ಅಲ್ಲ, ಹೆಂಡ್ತಿ ನಿಂತ ಕೆಲಸ ಮಾಡಕ್ ಬಿಟ್ಟು ನಿನ್ಗೇನೋ, ನಿನ್ಗೆ ಮರ್ಯಾದೆ ಇಲ್ವೇನಲ್ಲೇ? ಹೇಳಕ್ಕಾಗಲ್ವೇನೋ? ನಿನ್ ಗಂಡ್ಸಲ್ವೇನೋ? ನಿನ್ ಗಂಡಲ್ವೇನೋ?
ಅವನು ಯಾಕೆ ಹೇಳ್ತಾನೆ? ಅವನೇ ಸರಿಯಾಗಿದ್ದಿದ್ರೆ ಹಿಂಗೆ ಯಾಕಾಗದು? ಇವಾಗ ನಮಗೆ ಸರಿಯಾಗಿ ಇವ್ರಿಗೆ ಶಿಕ್ಷೆ ಕೊಡಲೇಬೇಕು ಅಷ್ಟೇ ಗೌಡ್ರೆ. ಬೇಕಾದರೆ ಒಂದಿಟ್ಟಿಟ್ಟು ದುಡ್ಡು ಕೊಡ್ತೀವಿ. ಒಂದಿಟ್ಟಿಟ್ಟು ದುಡ್ಡು ಕೊಡ್ತೀವಿ ಗೌಡ್ರೆ.
ಇಲ್ಲ, ಒಪ್ಪಲ್ಲ, ಇದು ಕೊಪ್ಪಲ್ಲ, ನಾನು ಒಪ್ಪಲ್ಲ, ಒಪ್ಪಲ್ಲ, ಒಪ್ಪಲ್ಲ.
ಅಲ್ಲ ಗೌಡ್ರೆ, ಒಂದಿಷ್ಟು ತಿರಾನ ದುಡ್ಡು ಕೊಡ್ತೀವಿ. ದುಡ್ಡು ಕೊಡ್ತೀವಿ ಬಿಡ್ರಿ ಸರ್ ಗೌಡ್ರೆ. ಅವತ್ತು ಇಷ್ಟು ಕೊಡು, ಇವತ್ತು ಒಂದು 10,000 ಕೊಡ್ತೀವಿ. ಏನು ತೊಂದರೆ ಆಗಿಲ್ವಲ್ಲ? ಇವಾಗ ಅವಳೇನು ಮಾತ್ರ ನುಂಗಿಲ್ವಲ್ಲ? ಏನೂ ತೊಂದರೆ ಆಗಿಲ್ವಲ್ಲ? ಅವತ್ತಂತೂ ತೊಂದರೆ ಮಾಡಿದ್ವಿ ಅವತ್ತು, ಎಲ್ಲ ಕಳೆನಾಶಕ ಹೊಡೆದಿದ್ವಿ. ಇವಾಗ ಏನಂತ ತೊಂದರೆ ಏನೂ ಮಾಡಿಲ್ವಲ್ಲ, ಏನೂ ಆಗಿಲ್ವಲ್ಲ? ಇನ್ನೂ ಅದ್ರ ಕಿಕ್ ಬಂದಿದ್ದಷ್ಟೇನೆ.
ಅಲ್ಲ, ನೋಡ್ಕೆಂಬತ್ಕಂತೂ ಪರ್ವಿಲ್ಲ ಗೌಡ್ರೆ, ನೋಡ್ಕೆಂಬ್ಲಿಲ್ಲ ಅಂದಿದ್ರೆ?
ಅದೇ ಮತ್ತೆ, ಅಲ್ಲ, ನೋಡ್ಕೊಂಬತ್ಕಂತೂ ಪರವಿಲ್ಲ, ನೋಡ್ಕೊಂಬ್ಲಿಲ್ಲ ಅಂದಿದ್ರೆ, ನುಂಗಿದ್ರೆ, ಅಯ್ಯಮ್ಮ, ಹೊಸ ನುಂಗಿದ್ರೆ ಏನು ಮಾಡ್ತಿದ್ದೆ?
ನಾವು ಸತ್ಯ ಹೇಳಿವಲ್ಲ ಗೌಡ್ರೆ. ಹೆಂಗೆ ಎಲ್ಲ ಸತ್ಯ ಹೇಳಿವಲ್ಲ. ಅವು ಬಿಳೆವು ಬಾದಾಮಿ ಕಲರ್ ಯಾವ ಒಟ್ಟಿನಲ್ಲಿ ಅವು ಬೆಳ್ಳನಂತ ತರ್ತಾವಿದ್ವಲ್ಲ, ಅವನ್ನ ಮಾತ್ರ ಚೇಂಜ್ ಮಾಡಿರೋದಿನ್ ಕೆಂಪನವೆಲ್ಲ ಅವೇನೆ. ಅವೊಂದೆಲ್ಲ ತೆಗ್ದಾಕಿ ಇದ್ದವೆಲ್ಲ ಯಾವ ಬೇಕಾದ್ರೂ ನುಂಗ್ಬೋದು.
ಇಲ್ಲಡಪ್ಪ ಗೌಡ್ರೆ, ಸಂಜಪ್ಪನ್ ಕೇಳ್ರಿ, ಏನಾಗ್ಬೇಕು ಏನು ಎತ್ತ ಅಂತೇಳಿ. ಊರಿಂದ ಹೊರಗೆ ಹಾಕ್ಲಾ, ಏನು ಇವ್ರಿಗೆ ದಂಡ ಹಾಕ್ಲಾ ಅಂತೇಳಿ ಸಂಜಪ್ಪನ್ ಕೇಳು. ಅಯ್ಯಪ್ಪ ನಿರ್ಧಾರ ಏನಂತ.
ಅಂದೇನಿಲ್ಲ ಗೌಡ್ರೆ, ಎಲ್ಲ ನೀವು ಹೇಳಿದ್ಕೇನೆ. ಹಾಕ್ಬೋದು, ಊರಿಂದ ಹೊರಕ್ಕೆ ಹಾಕ್ಬೋದು. ಇಂಥವ್ರಿದ್ರೆ ಊರಾಗೆ ಊರಿಗೆ ಒಂದು ಕೆಟ್ಟ ಹೆಸರು, ಅದಕ್ಕೇನೆ ಹಾಕ್ಲೇಳು.
ದಂಡನು ಕೊಟ್ಟು ಊರಿಂದ ಹೊರಕ್ಕೆ ಹೋಗ್ರಿ ಅಂತ ನಾನು.
ಹಂಗೇನು ಮಾಡೋದು ಬೇಡ. ನಮಗೆ ಮತ್ತೆ ಮನೆ ಐತಲ್ಲ, ಅದನ್ನ ಮನೆನ ಅವಳೇ ಮಾಡಿರೋದು ತಾರು. ಇವಾಗ ಅಣ್ಣ ತಮ್ಮಳದ ಭಾಗ ಏನೈತೆ ಅದನ್ನು ನಮ್ಮ ಹೆಸ್ರಿಗೆ ಮಾಡ್ಸಕ್ಕೆ ಹೇಳ್ರಿ. ಹ್ಞೂ ಹ್ಞೂ ಅಷ್ಟೇನೆ. ಅದನ್ನು ಮಾಡ್ಸಕ್ಕೆ ಹೇಳ್ರಿ ಗೌಡ್ರೆ, ಅದೇ ಅವ್ರಿಗೆ ಸರಿಯಾದ ಶಿಕ್ಷೆ. ನಾವು ಹಂಗಾದ್ರೆ ಅವ್ರನ್ನ ಬಿಡು ಅಂತೇಳಿ ಸುಮ್ಮನೆ ಆಗ್ತೀವಿ. ಊರಿಂದ ಹೊರಗೆ ಹಾಕಿರೇನು ಬರ್ದಂಗೆ ಅಂತ ಇರಲ್ಲ, ಏನು ಊರೇನು ಇವ್ರದೇ ಹಂಗೆ ಹಿಂಗೆ ಅಂತ ಬಂದೇ ಬರ್ತಾರೆ. ಊರಿಂದ ಹೊರಗೆ ಹಾಕಿರೆ ಅವ್ರಿಗೇನು ಸರಿಯಾದ ಶಿಕ್ಷೆ ಆಗಲ್ಲ, ಊರಕ್ಕೆ ಬಂದೇ ಬರ್ತಾರೆ.
ಅದೇ ಮತ್ತೆ ಬಂದೇ ಬರ್ತಾರೆ. ಈಗ ಇವಾಗ ಯಾರನ್ನ ಊರಕ್ಕೆ ಬರಬೇಡ್ರಿ ಅಂತೇಳಿ ಅಂತ ಹೇಳೋ ಅಂಥದ್ದಿಲ್ಲ ಇವಾಗ. ಇವಾಗ ಅವರೇ ಹೋಗಿ ಕಂಪ್ಲೇಂಟ್ ಕೊಟ್ಟರು ಊರಕ್ಕೆ ಬರಬೇಡ್ರಿ ಅಂತಾರೆ ಅಂತೇಳಿ ಕಂಪ್ಲೇಂಟ್ ಕೊಟ್ರು ನಡೀತೈತೆ. ಅದಕ್ಕೇ ಮನೇನ ಹೆಸ್ರಿಗೆ ಮಾಡಿಸ್ಕೊಡ್ಬೇಕು. ಇದೆಲ್ಲ ಹಿಂಗೆ ಮಾಡಿರೋದ್ರಿಂದನ ಇದು ಅವ್ರಿಗೆ ಶಿಕ್ಷೆ ಅಷ್ಟೇ. ಊರಿಂದ ಹೊರಗೆ ಹಾಕ್ಬೋದು, ಹಾಕಿದ್ರೆ ಬಂದೇ ಬರ್ತಾರೆ. ಯಾವ ರೂಪದಾಗಾದ್ರೂ ಮತ್ತೆ ಒಂದಲ್ಲ ಒಂದೆರಡು ದಿವಸಕ್ಕೆ ಚೆನ್ನಾಗಿ ಆಗ್ಬಿಡ್ತಾರೆ. ಅದು ಅವ್ರಿಗೆ ಸರಿಯಾಗಲ್ಲ. ಅವ್ರ ಕೈಯಿಂದ ಏನಾದರೂ ಕಳ್ಕೋಬೇಕು, ಕೈಗಳು ಕಳ್ಕೊಂಡ್ಮೇಲೆ ಅವ್ರಿಗೆ ಬುದ್ಧಿ ಬರೋದು. ಏನಪ್ಪ ಸಂಜಪ್ಪ, ಮಾಡಿಸ್ಕೊಡ್ಲಾ ಹೆಸ್ರಿಗೆ ಅದೇನು ಮನೇನಾ?
ಹ್ಞೂ, ಅದೇನೈತೆ ಅದನ್ನ ಮನೇನ ನನ್ನ ಹೆಸ್ರಿಗೆ ಮಾಡಿಸ್ಕೊಡ್ಬೇಕು. ಇವಳು ಮಾಡಿರೋ ತಪ್ಪಿಗೆ ನನ್ನೊಬ್ಬನಿಗೆ ಸೇರಬೇಕು. ನನ್ನ ಹೆಸ್ರು, ನನ್ನ ಹೆಂಡ್ತಿ ಹೆಸ್ರಿಗೆ, ಜಾನಕಿ ಹೆಸ್ರಿಗೆ ಮಾಡಿಸ್ಬೇಕು. ಜಾನಕಿಗೆ ತಾನೇ ಇವ್ರು ತೊಂದರೆ ಮಾಡೋಕೆ ಹೋಗಿದ್ದು. ಅದಕ್ಕೇ ಮನೆ ಏನೈತೆ ಅದನ್ನು ಜಾನಕಿ ಹೆಸ್ರಿಗೆ ಮಾಡಿಸ್ಬೇಕು.
ಹ್ಞೂ ಮತ್ತೆ ನಾಳಿಕೆ ಆಗ್ಬೇಕಿದು, ನಾಳಿಕೆ ಆಗಬೇಕು. ಅದು ಮನೆ ಏನೈತೆ ಅದನ್ನ ಜಾನಕಿ ಹೆಸ್ರಿಗೆ ಬರಬೇಕು.
ನೋಡಮ್ಮ, ಅವ್ರೇನು ಹೇಳ್ತಾ ಇದ್ದಾರೆ, ಆ ಮನೆ ಏನೈತೆ ಅದನ್ನು ನಮ್ಮ ಹೆಸ್ರಿಗೆ ಮಾಡಿಸ್ರಿ, ನಮ್ಮ ಮನೆ ಕಟ್ಕೋಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ಅವ್ರು ನಿನಗೆ ಕೊಡ್ತಾ ಇರೋಂಥ ಶಿಕ್ಷೆ ಅವ್ರು ಹೆಂಗೆ ಹೇಳ್ತಾರೋ ಹಂಗೆ. ಇಲ್ಲ ಇದನ್ನು ಕೊಡೋಕ್ಕಾಗಲಿಲ್ಲ ಅಂದರೆ ಮುಂದೆ ಪೊಲೀಸ್ ಸ್ಟೇಷನ್ಗೆ ಮುಂದುವರಿಬೇಕಾಗುತ್ತೆ. ಮುಂದೆ ಪೊಲೀಸ್ ಸ್ಟೇಷನ್ಗೆ ಹೋದ್ರೂ ಪೊಲೀಸ್ನವರು ಇದೇ ರೀತಿ ನಿರ್ಧಾರ ತಗೊಂತಾರೆ. ನೀನು ಹೋಗಿ ಚೆನ್ನಾಗಿ ಅಯ್ಯಂದು ಇದೆಲ್ಲ ಸ್ಟೇಷನ್ಗೆಲ್ಲ ಹೋಗಿ ನೀನು ಇದು ಮಾಡೋದ್ಕಿನ್ನ ಆರಾಮಾಗಿ ನೀನು ಏನೈತೆ ನಿನ್ನ ಗಂಡನ ತಗಿಂದ ನೀನು ನಿನ್ನ ಗಂಡ ಸೈನ್ ಹಾಕಿದ್ರಾಗ ನಾವು ಮನೆಗೆ ಯಾವುದೇ ಹಕ್ಕಿಲ್ಲ ಅಂತ ಬರೆದು ಕೊಟ್ಟು ಮನೆಯೆಲ್ಲ ಹೆಸ್ರಿಗೆ ಮಾಡಿಸೋ ಜವಾಬ್ದಾರಿ ನಿಂದು. ಮನೆ ಮಾಡಿಸ್ಬೇಕು ನೀನು ಮಾಡಿರೋ ತಪ್ಪಿಗೆ.
ಅಲ್ಲ ಗೌಡ್ರೆ, ಇದೇನಿದು ಈ ರೀತಿ ಹೇಳ್ತಾ ಇದ್ದೀರಾ? ಮನೆ ಹೆಸ್ರು ನಮಗೆ ಮನೆ ಬೇಡವಾ?
ಅದೆಲ್ಲ ಬೇಡಮ್ಮ ನೀನು. ಅವರು ಏನ್ ಶಿಕ್ಷೆ ಅದು ನಿನಗೆ ಶಿಕ್ಷೆನೆ. ನೀನ್ ಏನ್ ಮಾಡ್ತೀಯ ಗೊತ್ತಿಲ್ಲ. ನೀನ್ ಬೇಕಾ ಬ್ಯಾಡವಾ ಅದೆಲ್ಲ ಯಾರು ಕಂಡಿಲ್ಲ. ನೀನ್ ಏನೈತೆ ಅದನ್ನ ನೀನ್ ಮಾಡಿಸ್ಕೊಡೋದ್ ಕಲಿ ಅಷ್ಟೇನೆ.
ಅಲ್ಲ, ನನಗೇನೇನು ಇನ್ನೊಬ್ರು ತಾಗಿಲ್ಲ ಮತ್ತೊಬ್ರು ತಾಗಿಲ್ಲ. ಅವನಿಗೇನು ನೆಂಟರು ಕೊಡ್ತಾರೆ, ನೆಂಟ್ರದ್ದು 10 ಎಕರೆ ಹೊಲ ಐತೆ, ನೆಂಟ್ರದ್ದು ದುಡ್ಡು ಐತೆ, ನೆಂಟರು ದುಡ್ಡು ಕೊಡ್ತಾರೆ, ಹೊಲ ಕೊಡ್ತಾರೆ, ಅವ್ನಿಗೇನು ಮಸ್ತಾಗುತ್ತೆ. ನನ್ನ ಹೆಂಡ್ತಿ ತವ್ರ ಮನೆಯಲ್ಲಿ ಬಡತನ, ಅಲ್ಲೂ ಎಂಥದ್ದು ಇಲ್ಲ, ಯಾವ ಒಡವೆ ದುಡ್ಡು ಎಂಥದ್ದು ಇಲ್ಲ, ಹೊಲನೂ ಇಲ್ಲ, ಮನೆಯೂ ಇಲ್ಲ, ಏನೂ ಇಲ್ಲ. ಇವಾಗ ನೀವು ಹಿಂಗೆ ಹೇಳಿದ್ರೆ ಹೆಂಗೆ ಗೌಡ್ರೆ?
ಮಾಡಿಸ್ಕೊಡ್ಬೇಕು ಅಷ್ಟೇ ಕಣೋ. ಆ ಮನೆ ಏನೈತೆ ಅದನ್ನ ಮಾಡಿಸ್ಬೇಕು. ನೀನು ಮಾಡಿ ನಿನ್ನ ಹೆಂಡ್ತಿ ಮಾಡಿರೋ ತಪ್ಪಿಗೆ ಇಂಥದ್ದು ಯಾಕಲ್ಲ ಮಾಡಬೇಕು? ಹಾಂ.
ಒಬ್ಬರು ನನ್ನ ಮಗ್ಗೆ ಸೇರಬೇಕು, ನನಗೆ ಮಕ್ಕಳಾಗಬೇಕು, ನನ್ನ ಮಗ್ಗೆ ಎಲ್ಲ ಆಸ್ತಿ ಸೇರಬೇಕು ಅಂದ್ಕೊಂಡಿದ್ರಲ್ಲ, ಇದು ಹಾಕ್ಕೊಡ್ದು. ಇದೆಲ್ಲ ಜಾನಕಿಗೆ ಬರಬೇಕು, ಜಾನಕಿ ಮಗನಿಗೆ ಸೇರಬೇಕು, ಹಂಗಾಗಬೇಕು. ನೀನು ಅಂದ್ಕೊಂಡಿದ್ದೆಲ್ಲ ಉಲ್ಟಾ ಆಗಬೇಕು, ರಿವರ್ಸ್ ಆಗಬೇಕು. ಆವಾಗಲೇ ಗೊತ್ತಾಗೋದು ಇನ್ನೊಂದು ಸತಿ ನಾನು ಹಿಂಗೆ ಮಾತಾಡಬಾರ್ದು, ಹಿಂಗೆ ಮುಂಚೆಗೆ ನಾನು ಹೇಳ್ಬಾರ್ದು ಅನ್ನೋದು ಆಮೇಲೆ ಗೊತ್ತಾಗುತ್ತೆ ನಿನಗೆ. ಅದಕ್ಕೆ ಮತ್ತೆ ಒಬ್ರಿಗೆ ಯಾರಿಗೂ ಹಂಗೆ ಮಾತಾಡಬಾರ್ದು ಅನ್ನೋದು ಗೊತ್ತಾಗ್ಬೇಕು ನಿನಗೆ.
ಅಷ್ಟೇನೆ ನೋಡಪ್ಪ, ಮಾಡಿಸ್ಕೊಡ್ಬೇಕು. ನೀವು ಮಾಡಿರೋದು ತಪ್ಪು ಅಂತ ಕೆಲಸ ಮಾಡಕ್ ಹೋಗಿರೋದು ತಪ್ಪು. ಹಂಗೆ ಆಸೆ ಪಟ್ಟು ಎಲ್ಲ ನನ್ನ ಮಗ್ಗೆ ಬರ್ಬೇಕು, ನಾನು ಈ ಮಕ್ಕಳಾಗ್ಬೇಕು ಅಂತೇಳಿ ನೀನು ದುರಾಸೆ ಪಟ್ಟು ಇಂಥದ್ದೆಲ್ಲ ನೀನು ಮಾಡಿದ್ಯಾ ಅಂತಂದರೆ ಇವಾಗ ನೀನು ಅದಕ್ಕೆ ಉಲ್ಟಾ ಆಗ್ಬೇಕು, ರಿವರ್ಸ್ ಆಗ್ಬೇಕು. ಹಂಗೆ ಮಾಡೋದು. ಮನೆ ಏನೈತೆ ಅದ್ರಾಗ ನಿನಗೆ ಗೊತ್ತಿಲ್ಲ, ನೀವು ಬರ್ಕೊಡ್ಬೇಕು, ಸಂಜಪ್ಪನ ಹೆಸ್ರಿಗೆ ಮಾಡಿಸ್ಬೇಕು ಅಷ್ಟೇ. ನಾಳಿಕ್ಕೆ ಆಗ್ಬೇಕು ಇದು. ಇಲ್ಲ ಇವತ್ತೇ ಆಗ್ಬೇಕು, ಇವತ್ತ ನಾಳಿಕ ಎರಡು ಬೇಗ ಆಗ್ಬಿಡ್ಬೇಕು.
ಹ್ಞೂ, ಮತ್ತೆ ಆವಾಗ ನನಗೂ ಹೇಳೋಳು, ಹ್ಞೂ ಅತ್ತೆ ಹೆಂಗನ ಮಾಡಿ ಮೋಸ ಮಾಡಿ ಅವ್ರ ತಗೆ ಸೈನ್ ಹಾಕ್ಸಿ ನನ್ನ ಹೆಸ್ರಿಗೆ ಮಾಡ್ಸತ್ತೆ, ನನಗೆ ಬರಲಿ ಅಂತ ಹೇಳೋಳು ಗೌಡ್ರೆ. ಹ್ಞೂ, ನಾನು ಅಲೇನೆ ಬುದ್ಧಿಗೆಟ್ಟಾಳವಾಗ ಹಂಗೆ ಮಾಡ್ಸೋಣ ಅಂತ ಹೋಗಿದ್ದೆ. ಹ್ಞೂ, ಹಂಗೆ ಮಾಡಿಸ್ಬೇಕು, ಎಲ್ಲನ ಇವನಿಗೆ ಸೇರಬೇಕು ಅಂತ. ಇಬ್ಬರು ಗಂಡ ಹೆಂಡತಿ ಇಬ್ಬರು ನನಗೆ ಅದಕ್ಕೆ ಜಗಳ ಮಾಡಿ ಹೊರಕ್ಕೆ ಹಾಕಿರು. ಹ್ಞೂ, ಅದಕ್ಕೆ ಜಗಳ ಮಾಡಿರು ಗೌಡ್ರೆ. ಹ್ಞೂ, ಆವಾಗ ನಮಗೆ ಸೇರಬೇಕು ಈ ಮನೇನ, ನನ್ನ ಹೆಸ್ರಿಗೆ ಮಾಡ್ಸತ್ತೆ, ನಾನು ಕಟ್ಕೊಂತೀನಿ, ಅವಳಿಗೆ ಯಾರ್ದು ಯಾರ್ದು ಹಕ್ಕಿರಬಾರ್ದು, ಅವ್ರಿಗೆ ಕೊಡೋದು ಬೇಡ, ಅವ್ರಿಗೆ ಕೊಡಬೇಡ, ನಾನು ಒಬ್ಳಿಗೆ ಸೇರಬೇಕು, ನಾನು ಒಬ್ಳಿಗೆ ಹೆಸ್ರಿಗೆ ಮಾಡಿಸು, ನನ್ನ ಹೆಸ್ರಿಗೆ ಮಾಡಿಸು ಅಂಬಳು. ಹ್ಞೂ, ಇವಾಗ ಜಾನಕಿ ಹೆಸ್ರಿಗೆ ಆಗಬೇಕು ಗೌಡ್ರೆ. ಹ್ಞೂ, ಅವಳು ಮಾಡಿರೋ ತಪ್ಪಿಗೆ ಇವಳಿಗೆ ಒಳ್ಳೇದಾಗ್ಬೇಕು ಜಾನಕಿಗೆ, ಅದೇ ಅವಳಿಗೆ ಶಿಕ್ಷೆ. ಹ್ಞೂ, ಅಷ್ಟೇ, ಅವಳು ಮಾಡಿರೋ ತಪ್ಪಿಗೆ ಹಿಂಗಾಗಬೇಕು. ಹ್ಞೂ, ಇದು ಇವಳಿಗೆ ಪಾಠ ಕಲಿಸ್ದಂಗೆ ಆಗುತ್ತೆ.
ಅದೇ ಮತ್ತೆ. ಹ್ಞೂ, ಅವಾಗೆಲ್ಲ ಮೋಸ ಮಾಡಿ ಹಂಗೆ ಮಾಡಿಸ್ಕೊಂಬಕ್ಕೆ ಹೋಗಿದ್ಲು, ಇವಾಗ ಅದು ನಿಜಾನೇ ಆಗಬೇಕು. ಹ್ಞೂ, ಜಾನಕಿಗೆ ಆಗಬೇಕು. ಹ್ಞೂ, ಅವಳು ಮೋಸ ಮಾಡಿ ಅವಳ ಹೆಸ್ರಿಗೆ ಮಾಡಿಸ್ಕೋಬೇಕು ಅಂತ ಹೋಗಿದ್ಲು, ಇವಾಗ ಅವಳು ಮಾಡಿರೋ ತಪ್ಪಿಗೆ ಇವಾಗ ಅವಳೇ ಇವಳ ಹೆಸ್ರಿಗೆ ಮಾಡಿಸ್ದಂಗೆ ಆಗುತ್ತೆ. ಹ್ಞೂ, ಹಂಗಾಗಬೇಕು. ಹಂಗಾದ್ರೆ ಮತ್ತೆ ಬುದ್ಧಿ ಕಲ್ತ್ಕೊಂಬೋದು. ಅಲ್ಲ ನೋಡಿ, ಎಂತೆಂಥ ಕಂತ್ರಿ ಕೆಲಸ ಏನಾನ ಒಂದಿಷ್ಟು ಹೆಚ್ಚು ಕಮ್ಮಿ ಆಗಿದ್ರಿತ್ತು. ಇಲ್ಲಿ ನೋಡು, ಇದೇ ಲಾಸ್ಟು. ನನ್ನ ಹೆಂಡ್ತಿಗೆ ಏನಾದ್ರೂ ನೀನು ಇಂಥ ತಪ್ಪು ಕೆಲಸ ಇಂಥದ್ದು ಮಾಡೋಕ್ಕೆ ಏನಾನ ಹೋಗಿದ್ದೀಯ ಅಂದರೆ ಸರಿಯಾಗೋದಿಲ್ಲ. ಹ್ಞೂ, ಇನ್ನೊಂದು ಸತಿ ನನ್ನ ಹೆಂಡ್ತಿಗೆ ಏನಾನ ಹೆಚ್ಚು ಕಡಿಮೆ ಆಗೈತೆ ಅಂತಂದರೆ ನಾನು ಮಾತ್ರ ಸುಮ್ಮನಿರೋದಿಲ್ಲ. ಹ್ಞೂ, ಇಲ್ಲಿ ನೋಡು, ಏನಾದ್ರೂ ನಾನು ಬಿಡೋದಿಲ್ಲ. ಹ್ಞೂ, ನೀನು ಅನ್ಕೊಂಡಂಗೆ ಯಾವುದಾಗಲಿ, ದೇವ್ರ ಗುಡಿ ಮುಂದೆ ಹೇಳ್ತಾ ಇದ್ದೀನಿ, ದೇವ್ರು ನಮ್ಮನ್ನು ಕಾಪಾಡೇ ಕಾಪಾಡ್ತಾನೆ, ಒಂದು ಒಳ್ಳೆ ಸ್ಥಾನಕ್ಕೆ ನಿಲ್ಲಿಸೇ ನಿಲ್ಲಿಸ್ತಾನೆ. ದೇವರಿದೆ ನಮ್ಮನ್ನು ಕಾಪಾಡ್ತಾನೆ. ಹ್ಞೂ, ನನ್ನ ಹೆಂಡ್ತಿ ಯಾರಿಗೂ ಕೆಟ್ಟದ್ದು ಬಯಸ್ತಾಳಲ್ಲ ಇವತ್ತು. ಹ್ಞೂ, ಅವಳಿಗೆ ಒಳ್ಳೇದಾಗೆ ಆಗುತ್ತೆ, ದೇವ್ರೊಬ್ಬನು ಒಳ್ಳೇದು ಮಾಡೇ ಮಾಡ್ತಾನೆ. ಹ್ಞೂ, ಅಷ್ಟೇ, ನಮ್ಗೆ ಅಷ್ಟು ಆಗಬೇಕು ಗೌಡ್ರೆ. ಮನೆ ನಮ್ಮ ಹೆಸ್ರಿಗೆ ಸೇರಬೇಕು, ನಾವು ಮನೆ ಕಟ್ಕೊಂತೀವಿ, ಮನೆ ನಮ್ಮ ಹೆಸ್ರಿಗೆ ಸೇರಬೇಕು ಅಷ್ಟೇ. ಅವಳು ಮಾಡಿರೋ ಮೋಸಕ್ಕೆ ಹಿಂಗಾಗಬೇಕು. ಸರಿ ಆಯ್ತು ಹೇಳಪ್ಪ, ಮಾಡಿಸ್ಕೊಡ್ತಾರೆ, ಮಾಡಿಸ್ಕೊಡ್ಬೇಕಣೋ ವಿಜಯ, ನೋಡಿ ಹೇಳಿರ್ತೀನಿ.
ಸರಿ ಆಯಿತು ಗೌಡ್ರೆ, ಇನ್ನೇನು ಮಾಡೋಕ್ಕಾಗುತ್ತೆ, ಮಾಡಿಸ್ಕೊಂಡು ಕೊಡ್ತೀನಿ. ಇನ್ನೇನು ಮಾತಾಡೋಕ್ಕಾಗಲ್ಲ, ಏನು ಅಂಬೋಕ್ಕಾಗಲ್ಲ. ಅದಕ್ಕೆ ಸರಿ ಆಯಿತು ಗೌಡ್ರೆ, ಮಾಡಿಸ್ಕೊಡ್ತೀನಿ.
ಸರಿ ಆಯಿತು, ಮಾಡಿಸ್ತೀವಿ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಮನೇನ ನನ್ನ ಹೆಸ್ರಿಗೆ ಮಾಡಿಸ್ಬೇಕು. ಇವಾಗ ತಾರು ಮಾಡಿರೋ ತಪ್ಪಿಗೆ ಏನು ಶಿಕ್ಷೆ ಅಂತೇಳಿ ನೋಡಿದ್ರಲ್ಲ. ಇವಾಗ ಅವಳು ಮಾಡಿರೋ ತಪ್ಪಿಗೆ ಇವತ್ತು ಮನೆ ಏನೈತೆ ಅದನ್ನೆಲ್ಲ ನನ್ನ ಹೆಸ್ರಿಗೆ ಮಾಡಿಸ್ಕೋಬೇಕು. ಅವಳು ಅಂದಿರೋದೆಲ್ಲ, ಆಡಿರೋದು, ಅಂದ್ಕೊಂಡಿದ್ದು ಎಲ್ಲ ಇವತ್ತು ರಿವರ್ಸ್ ಆಯಿತು. ಹೇಗೈತೆ ಪ್ಲಾನು? ನಾವು ಅದಕ್ಕೇ ಹಿಂಗೆ ಕೇಳಿದ್ವಿ, ಹಿಂಗೆ ಆಗಬೇಕು ಅಂತೇಳಿ. ಊರು ಬಿಟ್ಟು ಹೊರಕ್ಕಾಗೋದು ಅಂತಂದರೆ ಅದು ಸರಿ ಆಗೋದಿಲ್ಲ. ಇವಾಗಿನ ಕಾಲದಾಗ ಅದೆಲ್ಲ ನಮ್ಮ ಮೊದಲಿತ್ತು, ಊರು ಬಿಟ್ಟು ಹೊರಕ್ಕೆ ಹಾಕೋದು ಎಲ್ಲನ. ಇವಾಗ ಅದೆಲ್ಲ ನಡೆಯೋದಿಲ್ಲ. ಏನೋ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತಾರೆ ತಿರ್ಗಾ ಅಂತೇಳಿ ಭಯ ಬಿದ್ದು ಎಲ್ಲ ವಿಷಯನ ಹೇಳಿದ್ಲು ತಾರು. ಇವಾಗ ಇರೋದು ಮುಂದೆ ನೋಡ್ತಾ ಇರ್ರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.